ಪಿತೃಪಕ್ಷ ಎಂದ ತಕ್ಷಣ ನಮಗೆ ನೆನಪಾಗೋದು ನಮ್ಮ ಪೂರ್ವಜರು. ಒಬ್ಬೊಬ್ಬರು ಒಂದೊಂದು ರೀತಿ ಪಿತೃಪಕ್ಷದ ಆಚರಣೆನ ಮಾಡ್ತಾರೆ. ಶೋಕದ ಸಮಯವಾಗಿದ್ದ ಈ ಪಿತೃಪಕ್ಷ ಈಗ ಹಬ್ಬದ ಆಚರಣೆಗಳಾಗಿ ಬದಲಾಗ್ಬಿಟ್ಟಿದೆ. ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಪಿತೃಪಕ್ಷವನ್ನ ಹೇಗೆ ಮಾಡಬೇಕು, ಹಾಗೆ ಅವತ್ತಿನ ದಿನ ಯಾವೆಲ್ಲ ವಸ್ತುಗಳನ್ನ ಯಾಕೆ ನಾವು ದಾನ ಮಾಡಬೇಕು ಅನ್ನೋದನ್ನ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನೆಲ್ಲೂ ಸ್ಕಿಪ್ ಮಾಡದೆ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಹಾಗೆ ವಿಡಿಯೋನೆಲ್ಲೂ ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಶುರು ಮಾಡೋಣ. ಪಿತೃಪಕ್ಷವನ್ನ ಸೆಪ್ಟೆಂಬರ್ ಎಂಟರಿಂದ ಇಪ್ಪತ್ತೊಂದರವರೆಗೂ ಅಂದರೆ ಹದಿನೈದು ದಿನಗಳ ಕಾಲಾವಧಿಯಲ್ಲಿ ಮಾಡಬೇಕು. ಯಾವುದೇ ಕಾರಣಕ್ಕೂ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಆಗ್ಬೋದು ಅಥವಾ ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡೋ ಹಾಗಿಲ್ಲ. ಇದನ್ನ ಮಧ್ಯಾಹ್ನದ ಸಮಯದಲ್ಲೇ ಮಾಡಬೇಕು. ಬ್ರಾಹ್ಮಿ ಮುಹೂರ್ತ ಹಾಗೂ ಗೋಧೂಳಿ ಸಮಯ ದೇವತೆಗಳಿಗೆ ಮೀಸಲಾಗಿಟ್ಟಿರುವಂತಹ ಸಮಯ. ಸೊ ಹಾಗಾಗಿ ಈ ಸಮಯದಲ್ಲಿ ನಾವು ಪಿತೃಗಳಿಗೆ ಶ್ರಾದ್ದ ಮಾಡಬಾರ್ದು. ಇನ್ನು ಈ ಹದಿನೈದು ದಿನಗಳ ಕಾಲಾವಧಿಯಲ್ಲಿ ಒಂದು ದಿನ ನಮ್ಮ ಪೂರ್ವಜರಿಗೆ ನಾವು ಶ್ರಾದ್ದ ಕಾರ್ಯವನ್ನ ಮಾಡ್ತೀವಿ. ಅವತ್ತಿನ ದಿನ ಯಾವೆಲ್ಲ ವಸ್ತುಗಳನ್ನ ದಾನ ಮಾಡಬೇಕು ಅಂತ ನೋಡೋಣ. ಕಪ್ಪು ಎಳ್ಳು. ಪಿತೃಪಕ್ಷ ಮಾಡಿದ ದಿನ ಯಾಕೆ ನಾವು ಕಪ್ಪು ಎಳ್ಳನ್ನೇ ದಾನ ಮಾಡಬೇಕು? ನಮ್ಮ ಪಿತೃಗಳೇನಾದರೂ ಸಂಕಷ್ಟದಲ್ಲಿ ಸಿಲುಕಿದ್ರೆ ಅದು ನಿವಾರಣೆಯಾಗಿ ಅವರು ನಮ್ಮನ್ನ ಆಶೀರ್ವಾದ ಮಾಡೋಕೆ ತುಂಬಾನೇ ಸುಲಭವಾಗುತ್ತೆ. ಹಾಗೂ ನಮ್ಮ ಜೀವನದಲ್ಲಿ ಆಗು ಹೋಗುವ ತೊಂದರೆಗಳು ಕೂಡ ನಿವಾರಣೆ ಆಗುತ್ತೆ. ಸೊ ಹಾಗಾಗಿ ಪಿತೃಪಕ್ಷದ ಶ್ರಾದ್ದ ಮಾಡಿದ ದಿನ ನಾವು ಕಪ್ಪು ಎಳ್ಳನ್ನ ದಾನ ಮಾಡಬೇಕು ಅಂತ ಹೇಳ್ತಾರೆ. ವಸ್ತ್ರದಾನ. ಜೀವನದ ಎಲ್ಲ ಭೌತಿಕ ಸಂತೋಷವನ್ನ ಪಡೆಯೋಕ್ಕೋಸ್ಕರ ಹಾಗೂ ದೀರ್ಘಾಯಸ್ಸಿಗೋಸ್ಕರ ವಸ್ತ್ರದಾನವನ್ನ ಮಾಡಬೇಕು. ಆದರೆ ನೆನಪಿಡಿ, ನಾವು ದಾನ ಪಡೆದಂತ ವಸ್ತ್ರವನ್ನ ಪುನಃ ದಾನ ಮಾಡಬಾರದು. ಇನ್ನು ಪಿತೃಪಕ್ಷದ ದಿನ ನಿಮ್ಮ ಮನೆಯ ಮಕ್ಕಳ ಕೈಯಿಂದ ವಸ್ತ್ರದಾನವನ್ನ ಮಾಡಿಸಿದರೆ ಹೆಚ್ಚು ಫಲ ಪ್ರಾಪ್ತಿಯಾಗುತ್ತದೆ. ಛತ್ರಿದಾನ. ಪಿತೃಗಳು ಇಹಲೋಕ ತ್ಯಜಿಸಿದ ನಂತರ ಮುಂದಿನ ಲೋಕಕ್ಕೆ ಹೊರಡುವಾಗ ಬೆಂಕಿಯ ಮಳೆ ಬರುವ ಸಾಧ್ಯತೆ ಇರುತ್ತದೆ ಎಂಬ ನಂಬಿಕೆ ಇದೆ. ಆದ್ದರಿಂದ ಪಿತೃಪಕ್ಷ ಮಾಡುವ ದಿನ ಛತ್ರಿಯನ್ನು ದಾನ ಮಾಡಿದರೆ ಅದು ಯಾವುದೋ ಒಂದು ರೂಪದಲ್ಲಿ ನಮ್ಮ ಪಿತೃಗಳಿಗೆ ತಲುಪುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಇದರಿಂದ ಅವರ ಮುಂದಿನ ಹಾದಿ ಸುಗಮವಾಗಿ ನಮ್ಮ ಪಿತೃಗಳು ತೃಪ್ತರಾಗುತ್ತಾರೆ ಹಾಗೂ ಅವರ ಅನುಗ್ರಹಕ್ಕೆ ನಾವು ಪಾತ್ರರಾಗುತ್ತೇವೆ ಎಂಬ ನಂಬಿಕೆ ಇದೆ. ಚಪ್ಪಲಿ ದಾನ. ನಾವು ಅನೇಕ ರೋಗ ರುಜಿನಗಳಿಂದ ಬಳಲುತ್ತಿರುತ್ತೀವಿ. ಸೊ ಹಾಗಾಗಿ ಪಿತೃಪಕ್ಷ ಮಾಡಿದ ದಿನ ಚಪ್ಪಲಿಯನ್ನು ದಾನ ಮಾಡುವುದರಿಂದ ಅದು ಕೂಡ ನಿವಾರಣೆಯಾಗುತ್ತದೆ. ಅಷ್ಟೇ ಅಲ್ಲದೆ ನಮಗೆ ಮುಂಬರುವ ಆರ್ಥಿಕ ಸಮಸ್ಯೆಗಳು ಕೂಡ ನಿವಾರಣೆಯಾಗುತ್ತದೆ. ಇನ್ನು ಚಪ್ಪಲಿ ದಾನ ಮಾಡುವುದರಿಂದ ಶನಿಯ ಸಾಡೆ ಸಾತಿ ಹಾಗೂ ಅಷ್ಟಮ ಶನಿ ಕಾಟದಿಂದ ಕೂಡ ನಿವಾರಣೆಯನ್ನ ಪಡೆಯಬಹುದು. ಬೆಲ್ಲದಾನ. ಮನೆಯಲ್ಲಿ ಸಣ್ಣ ಸಣ್ಣ ವಿಷಯಕ್ಕೂ ಕೂಡ ದೊಡ್ಡ ದೊಡ್ಡದಾಗಿ ಕಲಹಗಳಾಗ್ತಾ ಇರುತ್ತೆ. ಇದೆಲ್ಲವೂ ದೂರವಾಗಿ ಎಲ್ಲರ ಮನಸ್ಸಲ್ಲೂ ಹಾಗೂ ಮನೆಯಲ್ಲಿ ಸಂತೋಷ ತುಂಬಿರ್ಬೇಕು ಅಂದ್ರೆ ಪಿತೃಪಕ್ಷ ಮಾಡಿದ ದಿನ ಬೆಲ್ಲವನ್ನ ದಾನ ಮಾಡಬೇಕು. ಇದರಿಂದ ಎಲ್ಲರ ಮನಸ್ಸಲ್ಲಿರುವಂತಹ ಭಿನ್ನಾಭಿಪ್ರಾಯಗಳು ದೂರವಾಗಿ ಹೊಂದಾಣಿಕೆಯ ಮನೋಭಾವ ಬೆಳೆಯುತ್ತದೆ. ಸೊ ಹಾಗಾಗಿ ತಪ್ಪದೆ ಪಿತೃಪಕ್ಷ ಮಾಡಿದ ದಿನ ಬೆಲ್ಲವನ್ನ ದಾನ ಮಾಡಿ.
ಗೋದಾನ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಹಸುವನ್ನ ಕಾಮಧೇನು ಅಂತ ಕರೀತಾರೆ. ಅದರಲ್ಲಿ ಕೋಟ್ಯಾನುಕೋಟಿ ದೇವತೆಗಳು ಸಹ ಇದ್ದಾರೆ ಎಂಬ ನಂಬಿಕೆ ಕೂಡ ಇದೆ. ಸೊ ಹಾಗಾಗಿ ಪಿತೃಪಕ್ಷ ಮಾಡಿದ ದಿನ ಸಾಧ್ಯವಾದರೆ ಗೋವುಗಳನ್ನ ದಾನ ಮಾಡುವುದರಿಂದ ನಮ್ಮ ಪಾಪಗಳೆಲ್ಲವೂ ನಾಶವಾಗಿ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಚಿನ್ನ ಅಥವಾ ಬೆಳ್ಳಿ ದಾನ. ನಾವು ಪಿತೃಪಕ್ಷ ಮಾಡುವ ದಿನ ನಮ್ಮ ಕೈಲಾದಷ್ಟು ಚಿನ್ನ ಅಥವಾ ಬೆಳ್ಳಿಯನ್ನು ದಾನ ಮಾಡಿದರೆ ನಮ್ಮ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿ ಎಲ್ಲವೂ ದೂರವಾಗಿ ಮನೆಯ ತುಂಬ ಸಕಾರಾತ್ಮಕತೆ ತುಂಬಿ ತುಳುಕುತ್ತದೆ. ಸೊ ಹಾಗಾಗಿ ಪಿತೃಪಕ್ಷ ಮಾಡುವ ದಿನ ಚಿನ್ನ ಅಥವಾ ಬೆಳ್ಳಿಯನ್ನ ದಾನ ಮಾಡುತ್ತಾರೆ. ಗೋವಿನ ತುಪ್ಪದಾನ. ಪಿತೃಪಕ್ಷ ಮಾಡುವ ದಿನ ಹಸುವಿನ ತುಪ್ಪವನ್ನ ದಾನ ಮಾಡಿದರೆ ನಮ್ಮ ಜಾತಕದಲ್ಲಿ ಇರುವ ಪಿತೃದೋಷ ಕೂಡ ನಿವಾರಣೆಯಾಗುತ್ತದೆ. ಸೊ ಹಾಗಾಗಿ ಪಿತೃಪಕ್ಷದ ದಿನ ತುಪ್ಪವನ್ನ ದಾನ ಮಾಡ್ತಾರೆ. ಇನ್ನು ಮುಖ್ಯವಾದುದು ಅನ್ನದಾನ. ನಮ್ಮ ಪಿತೃಗಳು ಯಾವ ರೂಪದಲ್ಲಿಯಾದರೂ ಭೂಮಿಗೆ ಬರಬಹುದು. ಆದ್ದರಿಂದ ನಮ್ಮ ಕಣ್ಣಿಗೆ ಕಾಣುವಂತಹ ನಿರ್ಗತಿಕರಿಗೆ, ಬಡವರಿಗೆ ಅಥವಾ ಪ್ರಾಣಿ ಪಕ್ಷಿಗಳಿಗೆ ಅನ್ನದಾನ ಮಾಡುವುದರಿಂದ ನಮ್ಮ ಪಿತೃಗಳು ತೃಪ್ತರಾಗಿ ಯಾವುದೇ ಅಡೆತಡೆ ಇಲ್ಲದೆ ಎಲ್ಲಾ ಕೆಲಸ ಕಾರ್ಯಗಳು ಯಶಸ್ವಿಯಾಗಿ ನೆರವೇರುತ್ತದೆ. ಯಾಕಂದ್ರೆ ದಾನಗಳಲ್ಲೇ ಶ್ರೇಷ್ಠವಾದ ದಾನ ಅನ್ನದಾನ ಅಂತ ಹೇಳ್ತಾರೆ. ಇನ್ನು ಪಿತೃಪಕ್ಷದ ಆಚರಣೆ ಹೇಗಿರ್ಬೇಕಪ್ಪ ಅಂತ ನೋಡೋದಾದ್ರೆ, ಮನೆಯಲ್ಲಿ ಮಾಡುವಂತಹವರು ನಿಮ್ಮ ಪಿತೃಗಳ ಫೋಟೋ ಇದ್ರೆ ಅದನ್ನ ಇಡ್ಬೋದು, ಅಥವಾ ಫೋಟೋ ಇಲ್ಲದವರು ಕಳಸದ ರೂಪದಲ್ಲಿ ನಿಮ್ಮ ಪಿತೃಗಳನ್ನ ಸ್ಮರಿಸಿಕೊಳ್ಳಬಹುದು. ಇನ್ನು ಫೋಟೋ ಕಳಸ ಎರಡನ್ನೂ ಇಡುವ ಪದ್ಧತಿ ಇರುವವರು ಅದನ್ನು ಕೂಡ ಇಡಬಹುದು. ನಂತರ ಅದರ ಮುಂದೆ ಅವರಿಗೆ ಇಷ್ಟವಾದ ಭಕ್ಷ್ಯ ಭೋಜನಗಳೆಲ್ಲವನ್ನು ತಯಾರಿಸಿ ಇಡಬೇಕು. ಕೆಲವೊಬ್ರು ಬದುಕಿದ್ದಾಗ ಮದ್ಯಪಾನ ಮಾಡ್ತಾ ಇರ್ತಾರೆ, ಅವರಿಗೆ ತುಂಬಾನೇ ಇಷ್ಟ ಆಗಿರುತ್ತೆ. ಇನ್ನು ಕೆಲವೊಬ್ರು ಧೂಮಪಾನ ಮಾಡ್ತಾ ಇರ್ತಾರೆ. ಇನ್ನು ಕೆಲವೊಬ್ರಿಗೆ ಪ್ರತ್ಯೇಕವಾದ ತಿಂಡಿ ತಿನಿಸುಗಳು ತುಂಬಾನೇ ಇಷ್ಟವಾಗಿರುತ್ತೆ. ಅದನ್ನೆಲ್ಲಾನು ತಂದು ಇಟ್ಟು ಪೂಜೆ ಮಾಡಿದ್ರೆ ಯಾವುದೇ ರೀತಿಯ ತೊಂದರೆಗಳಾಗೋದಿಲ್ಲ. ಆದ್ರೆ ಮದ್ಯಪಾನ ಅಥವಾ ಧೂಮಪಾನಗಳನ್ನ ಅವರಿಗೋಸ್ಕರ ತಂದು ಅದನ್ನ ನೀವು ತಗೊಂಡ್ರೆ ಅದು ತಪ್ಪಾಗುತ್ತೆ. ಇನ್ನು ನಮ್ಮ ಪಿತೃಗಳಿಗೆ ಪೂಜೆ ಮಾಡುವ ಸಂದರ್ಭದಲ್ಲಿ ಯಾವೆಲ್ಲ ಕೆಲಸಗಳನ್ನ ಮಾಡಬಾರದು ಅಂತ ನೋಡೋಣ ಬನ್ನಿ. ಮುಖ್ಯವಾಗಿ ದೇವರ ಮುಂದೆ ಹಚ್ಚುವ ದೀಪಗಳನ್ನೇ ಪಿತೃಗಳಿಗೂ ಹಚ್ಚಬಾರದು. ಪಿತೃಗಳಿಗೆ ಪ್ರತ್ಯೇಕವಾಗಿ ತಾಮ್ರ ಅಥವಾ ಹಿತ್ತಾಳೆ ದೀಪಗಳನ್ನ ಇಟ್ಟಿರ್ಬೇಕು, ಅಥವಾ ಮಣ್ಣಿನ ದೀಪಗಳನ್ನಾದರೂ ಹಚ್ಚಬಹುದು. ಇನ್ನು ಪಿತೃಗಳಿಗೆ ಪೂಜೆ ಮಾಡುವ ಸಂದರ್ಭದಲ್ಲಿ ಮನೆಯಲ್ಲಿ ಗಂಟೆ ಬಾರಿಸಬಾರದು, ಮನೆಯ ಮುಂದೆ ರಂಗೋಲಿ ಹಾಕಿರಬಾರದು, ಮುಖ್ಯ ದ್ವಾರಗಳಿಗೆ ಮಾವಿನ ತೋರಣವನ್ನ ಕಟ್ಟಿರಬಾರದು. ಇವೆಲ್ಲವೂ ದೇವತೆಗಳನ್ನ ಆಹ್ವಾನಿಸಲು ಬಳಸೋದ್ರಿಂದ ನಮ್ಮ ಪಿತೃಗಳ ಬರುವಿಕೆಗೆ ಅಡೆತಡೆ ಆಗುತ್ತದೆ ಎಂಬ ನಂಬಿಕೆ ಇದೆ. ಸೊ ಹಾಗಾಗಿ ಪಿತೃಪಕ್ಷ ಮಾಡುವ ದಿನ ಗಂಟೆ ಬಾರಿಸಬಾರ್ದು, ರಂಗೋಲಿ ಹಾಕಬಾರ್ದು, ಬಾಗಿಲಿಗೆ ಮಾವಿನ ತೋರಣವನ್ನ ಕಟ್ಟಬಾರ್ದು ಅಂತ ಹೇಳ್ತಾರೆ. ಇನ್ನು ಮುಖ್ಯವಾಗಿ ಪಿತೃಪಕ್ಷ ಮಾಡುವ ದಿನ ಅಪ್ಪಿ ತಪ್ಪಿಯು ದೇವರ ಪೂಜೆಯನ್ನ ಮಾಡಬಾರ್ದು. ಕೆಲವೊಬ್ಬರಿಗೆ ಮನಸ್ಸಿಗೆ ಸಮಾಧಾನನೇ ಇರೋದಿಲ್ಲ, ಪ್ರತಿನಿತ್ಯ ಪೂಜೆ ಮಾಡಿದರೆ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಸಿಗುತ್ತೆ ಅನ್ನೋ ಮನೋಭಾವ ಇರುತ್ತೆ. ಸೊ ಅಂತಹವರು ಮೊದಲು ದೇವರ ಪೂಜೆಯನ್ನ ಮಾಡಿ ನಂತರ ನಿಮ್ಮ ದೇವರು ಮನೆಯ ಬಾಗಿಲನ್ನ ಮುಚ್ಚಿ ಪಿತೃಪೂಜೆಯನ್ನ ಮಾಡಬೇಕು. ಇನ್ನು ಮುಖ್ಯವಾಗಿ ಪಿತೃಗಳ ಫೋಟೋ ಅಥವಾ ಕಳಸವನ್ನ ಪೂರ್ವ ದಿಕ್ಕು ಅಥವಾ ಉತ್ತರ ದಿಕ್ಕಿನಲ್ಲಿ ಇಟ್ಟು ಪೂಜೆ ಮಾಡಬಾರದು. ಪಿತೃಗಳ ದಿಕ್ಕು ದಕ್ಷಿಣ ದಿಕ್ಕು. ಸೊ ಹಾಗಾಗಿ ಪಿತೃಗಳ ಫೋಟೋವನ್ನ ದಕ್ಷಿಣ ದಿಕ್ಕಿನಲ್ಲೇ ಇಟ್ಟು ಪಕ್ಷ ಆಚರಣೆ ಮಾಡಬೇಕು.
ಇನ್ನು ನಾನು ಕಡು ಬಡವ, ನನಗೆ ಯಾವುದೇ ರೀತಿಯ ದಾನಗಳನ್ನ ಮಾಡೋಕ್ಕಾಗಲ್ಲ, ಹಾಗೆ ನನ್ನ ಪೂರ್ವಜರಿಗೂ ಕೂಡ ಪೂಜೆ ಮಾಡುವಂತ ಶಕ್ತಿ ಕೂಡ ನನಗೆ ಇಲ್ಲ ಎನ್ನುವ ಮನೋಭಾವ ಇರುವವರು ಅಥವಾ ಪೂಜೆ ದಾನ ಎಲ್ಲವನ್ನೂ ಮಾಡಿದವರು ಕೂಡ ಈ ಒಂದು ಪರಿಹಾರವನ್ನ ಮಾಡಿಕೊಳ್ಳಲೇಬೇಕು. ಪಿತೃಪಕ್ಷದ ಹದಿನೈದು ದಿನಗಳ ಅವಧಿಯಲ್ಲಿ ಅಥವಾ ಮಹಾಲಯ ಅಮಾವಾಸ್ಯೆ ದಿನ ಅಥವಾ ನೀವು ಪಿತೃಪಕ್ಷ ಮಾಡುವ ದಿನ ಮಧ್ಯಾಹ್ನದ ಸಮಯ ಕಾಗೆಗಳಿಗೆ ಮೊಸರನ್ನವನ್ನ ಎಡೆ ಮಾಡಿ ಇಡಬೇಕು. ಇದರಿಂದ ನಮ್ಮ ಪಿತೃಗಳು ತೃಪ್ತರಾಗುತ್ತಾರೆ ಎಂಬ ನಂಬಿಕೆ ಇದೆ. ಇನ್ನು ಪಿತೃಗಳಿಗೆ ಪೂಜೆ ಮಾಡಿದ ನಂತರ ಕನಿಷ್ಠ ಪಕ್ಷ ಎರಡು ನಿಮಿಷವಾದರೂ ಮೌನಾಚರಣೆ ಆಚರಿಸಲೇಬೇಕು. ಹಾಗೆ ಪಿತೃಗಳಿಗೆ ಅರ್ಪಿಸುವ ಎಡೆಯನ್ನು ಅಂದರೆ ಆಹಾರಗಳನ್ನು ರುಚಿ ನೋಡದೆ ಅರ್ಪಿಸಬೇಕು. ಇನ್ನು ಮುಖ್ಯವಾಗಿ ಪಿತೃಪಕ್ಷ ಮಾಡುವ ದಿನ ಮನೆಯ ಮಗ ಯಾರಾದರೂ ಒಬ್ಬರು ಉಪವಾಸವಿದ್ದು ಪಿತೃಗಳಿಗೆ ಪೂಜೆ ಸಲ್ಲಿಸಬೇಕು. ನೀವು ಪೂಜೆ ಮಾಡಿದ ನಂತರ ಆಹಾರವನ್ನು ಸ್ವೀಕರಿಸಬಹುದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಪಿತೃಪಕ್ಷದ ಆಚರಣೆ ಹೇಗಿರ್ಬೇಕು, ಆವತ್ತಿನ ದಿನ ಯಾವೆಲ್ಲ ವಸ್ತುಗಳನ್ನ ದಾನ ಮಾಡಬೇಕು, ಇನ್ನು ಕಡು ಬಡವನು ಕೂಡ ಯಾವ ರೀತಿ ಪಿತೃಪಕ್ಷವನ್ನ ಆಚರಣೆ ಮಾಡಿ ಅವರ ಪಿತೃಗಳನ್ನು ತೃಪ್ತರಾಗಿಸ್ಬೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಪಿತೃಪೂಜೆ ಮಾಡುವಂತ ಸಂದರ್ಭದಲ್ಲಿ ಯಾವೆಲ್ಲ ಕೆಲಸಗಳನ್ನ ಮಾಡಬಾರ್ದು ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದ ಮಾತ್ರ ಮರಿಬೇಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.